Hi, good morning, welcome to the channel. ಇವತ್ತು ಶುಕ್ರವಾರ, ನಾನು ಬೆಳಗ್ಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ತಿಂಡಿ ಎಲ್ಲ ಆಯಿತು. ಹಾಗೆ ಇವತ್ತು ಸ್ವಲ್ಪ ವೀಡಿಯೋ ಎಡಿಟ್ ಮಾಡಿ ವ್ಲಾಗ್ಸ್ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡೆ. ಪಾಪುಗೂ ನಿದ್ದೆ ಮಾಡಿಸಿದ್ದೀನಿ. ಮತ್ತು ಪಾಪು ಇದ್ದರೆ ಯಾವ ಕೆಲಸನೂ ಆಗೋದಿಲ್ಲ. ಹಾಗಾಗಿ ಪಾಪು ನಿದ್ದೆ ಮಾಡಬೇಕಾದ್ರೆ ಕೆಲಸ ಮಾಡ್ಕೊಳ್ಳೋಣ, ಎಡಿಟಿಂಗ್ ಏನಾದರೂ ಇದ್ದರೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಕೂತಿದ್ದೀನಿ. ಸೊ ಇವತ್ತು ತಲೆ ಸ್ನಾನ ಬೇರೆ ಮಾಡಬೇಕಿತ್ತು. ಜ್ವರ ಬಂದುಬಿಟ್ಟು ತಲೆ ಸ್ನಾನ ಮಾಡೋಕ್ಕೆ ಆಗಲಿಲ್ಲ. 3 ಡೇಸ್ಗೆ ಒನ್ ಟೈಮ್ ನಾನು ತಲೆ ಸ್ನಾನ ಮಾಡ್ತಿದ್ದೆ. ಡೈಲಿ ಮೈಗೆ ಸ್ನಾನ ಮಾಡ್ಕೊಳ್ತಾ ಇದ್ದೆ. ಜ್ವರ ಬಂದುಬಿಟ್ಟು ಆಗಲಿಲ್ಲ. ಜ್ವರ ಯಾಕೆ ಬಂತು ಅಂತಂದರೆ, ಇವಾಗ ಬಾಣಂತಿ ಅಲ್ವಾ, ಸ್ನಾನ ಮಾಡಿಕೊಂಡ್ರೆ ಹಸಿ ಮೈ ಇರುತ್ತೆ. ಸ್ನಾನ ಮಾಡಿಕೊಂಡ್ರೆ ತಲೆ ಚೆನ್ನಾಗಿ ಡ್ರೈ ಮಾಡಬೇಕು. ನಾನೇನು ಮಾಡಿದೆ ಅಂದರೆ, ಅವತ್ತು ಫುಲ್ ಮಳೆ ಬರ್ತಾಯಿತ್ತು. ನನ್ನ ಮಗಳ ಕೈಲಿ ರಾಖಿ ಕಟ್ಸೋಣ ಅಂತೇಳ್ಬಿಟ್ಟು ನಾನು ತಲೆ ಸ್ನಾನ ಮಾಡಿಕೊಂಡೆ. ಸರಿಯಾಗಿ ತಲೆ ಡ್ರೈ ಆಗಿರಲಿಲ್ಲ. ತಲೇಲಿ ಬುಡದಲ್ಲಿ ಮಾತ್ರ ತೇವ ಹಾಗೆ ಇತ್ತು, ಕೆಳಗಡೆ ಇರೋ ಕೂದಲೆಲ್ಲ ಚೆನ್ನಾಗಿ ಡ್ರೈ ಆಗಿತ್ತು. ನಾನೇನು ಮಾಡಿದೆ ಅಂದರೆ, ಅವತ್ತು ಸರಿಯಾಗಿ ಆರಿಸ್ದೇನೆ ಹಂಗೆ ಇದ್ದುಬಿಟ್ಟೆ. ಅವತ್ತು ಸಾಯಂಕಾಲಕ್ಕೆ ಫುಲ್ ಫೀವರು. ಅದಾದಮೇಲೆ ನನ್ನ ಬರ್ತಡೇಗೆ ಫ್ರೈಡೇ, ಲಾಸ್ಟ್ ಫ್ರೈಡೇ ಮಾಡ್ಕೊಂಡಿದ್ದು, ಮತ್ತೆ ಮಾಡಿಸಿಲ್ಲ. ಮನೇಲಿ ಬೈದರು, ಮಾಡ್ಕೋಬೇಡ, ವಾತಾವರಣ ಚೆನ್ನಾಗಿಲ್ಲ ಅಂತ ಹೇಳಿಬಿಟ್ಟು. ಅದಕ್ಕೆ ಇವತ್ತು ತಲೆ ಸ್ನಾನ ಮಾಡಿ ಮೇಲೆ ಬಂದೆ, ತಲೆ ಚೆನ್ನಾಗಿ ಆರಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಇವತ್ತೂ ಜಾಸ್ತಿ ಬಿಸಿಲಿಲ್ಲ, ಹೋಗ್ಬಿಟ್ಟಿದೆ. 3 ಗಂಟೆ ಆಗಿತ್ತು ನನ್ನ ತಲೆ ಸ್ನಾನ ಮಾಡೋಷ್ಟೊತ್ತಿಗೆ. ಯಾಕಂದರೆ ಅಮ್ಮ ಎಲ್ಲೋ ಆಚೆ ಹೋಗಿದ್ರು, ಇನ್ನು ಪಾಪುನ ನಾನೇ ನೋಡ್ಕೋಬೇಕು. ಇನ್ನು ನಾನು ಸ್ನಾನಕ್ಕೆ ಹೋಗ್ಬಿಟ್ರೆ ಅವರು ಎದ್ದುಬಿಡ್ತಾರೆ, ನೋಡ್ಕೊಳ್ಳೋರು ಇರಲ್ಲ ಅಂತ ಹೇಳ್ಬಿಟ್ಟು ಅವ್ರು ಬಂದಮೇಲೆ ಮಾಡ್ಕೊಳ್ಳೋಣ ಅಂತ ವೆಯ್ಟ್ ಮಾಡಿದೆ. ಈಗ ಬಿಸಿಲು ನೋಡಿದ್ರೆ ಕಡಿಮೆ ಆಗಿಬಿಟ್ಟಿದೆ. ಅದಕ್ಕೆ ಆವಾಗಿಂದ ತಲೆ ಚೆನ್ನಾಗಿ ಆರಿಸ್ಕೋಬೇಕು ಅಂತ ಭಯ ಬಂದಿದೆ. ಆದರೆ ಪಾಪುಗೇನೂ ಆಗಿಲ್ಲ, ಶೀತ ಎಲ್ಲ ಏನೂ ಆಗಲಿಲ್ಲ. ನಾನೇ ಹುಷಾರು ತಪ್ಪಿದೆ.
ಫಸ್ಟ್ ಮಗು ಆದಾಗಲೂ ಸೇಮ್ ಇದೇ ಥರ ಆಗಿತ್ತು. ಅವಾಗ ಏನು ಮಾಡಿದ್ದೆ ಅಂದರೆ, ನಾನು ತುಪ್ಪ ಮಾಡೋದಕ್ಕೆ ಬೆಣ್ಣೆ ಕರೆದಿದ್ದೆ. ಸೊ ಆವಾಗ ಬೆಣ್ಣೆ ಕರೆದು ಕರೆದು ಫುಲ್ ಥಂಡಿ ಆಗಿಬಿಟ್ಟು ನೆಕ್ಸ್ಟ್ ದಿನವೇ ಫುಲ್ಲು ಜ್ವರ, ಚಳಿ ಜ್ವರ ಆಗಿಬಿಟ್ಟಿತ್ತು. ಸೇಮ್ ಇವಾಗಲೂ ಇದೇ ಥರ ಆಯಿತು. ಬಟ್ ಇದು ಥಂಡಿ ಯಾಕಾಯಿತೋ ಗೊತ್ತಿಲ್ಲ, ತಲೆ ಸ್ನಾನ ಮಾಡಿದ್ದಕ್ಕೇ. ಮತ್ತು ನಮ್ಮ ಅಜ್ಜಿನೂ ಬಂದರು, ಇವು ಸಾಂಬಾರು ಸ್ವಲ್ಪ ಬೇಕು ಅಂತ ಹೇಳಿಬಿಟ್ಟು. ಇವಾಗಲೂ ಇವ್ರು ನಮ್ಮ ಅಜ್ಜಿ ಹೆಂಗಂದರೆ ನಮ್ಮ ಅಜ್ಜಿಗೆ ಅಮ್ಮ ಇವರು. ಇನ್ನೂ ನೋಡಿ ಎಷ್ಟು ಗಟ್ಟಿಯಾಗಿದ್ದಾರೆ. ಅವರೇ ಊಟ ಮಾಡ್ಕೊಂಡು ತಿಂತಾರೆ, ಫ್ರೀಡಮಾಗಿ ಓಡಾಡ್ಕೊಂಡಿರ್ತಾರೆ, ಒಬ್ಬರೇ ಇರ್ತಾರೆ, ಯಾರೂ ಜೊತೇಲಿಲ್ಲ. ನಮ್ಮ ದೊಡ್ಡಮ್ಮ ಅವಾಗವಾಗ ಬರ್ತಾರೆ ಇರ್ತಾರೆ. ಸೊ ಇವಾಗ ನಮ್ಮ ಅಜ್ಜಿ ಅವರೇ ಮಾಡ್ಕೊಂಡು ಅವರೇ ತಿನ್ಕೊಂಡು ಅವರೇ ಇರ್ತಾರೆ. ಅವಾಗ ತಿಂದಿರೋ ಊಟ ಇವಾಗ ಅವರಷ್ಟು ಚೆನ್ನಾಗಿರೋದಕ್ಕೆ ರೀಸನ್. ಮತ್ತು ಈ ಮಳೆಗೆ ನೀರು ಕುಡಿಯೋದಕ್ಕೆ ಒಂಥರ ಆಗುತ್ತೆ. ಆದ್ರೂ ಚೆನ್ನಾಗಿ ಬಿಸಿ ನೀರು ಕುಡಿದ್ರೇ ಬಾಣಂತಿ ಕಾನ್ಸ್ಟಿಪೇಷನ್ ಅದೆಲ್ಲ ಏನೂ ಆಗೋದಿಲ್ಲ. ಮಗು ಹಾಲು ಕುಡಿತಾ ಇರುತ್ತಲ್ಲ, ಹಂಗಾಗಿ ಚೆನ್ನಾಗಿ ನೀರು ಕುಡಿಬೇಕು. ನಾನು ನೋಡಿ ಇವಾಗ ಬೆಳಗ್ಗೆ ಕಾಫಿ ಕುಡಿಲಿಲ್ಲ, ಅದಕ್ಕೆ ಇವಾಗ ಕಾಫಿ ಕುಡಿಬೇಕು ಅನ್ನಿಸ್ತು. ಅದಕ್ಕೆ ಸ್ವಲ್ಪ ಫಿಲ್ಟರ್ ಕಾಫಿ ಮಾಡಿಕೊಡೋಣ ಅಂತೇಳ್ಬಿಟ್ಟು ಕಿಚನಿಗೆ ಬಂದೆ. ಹಾಗೆ ಕಾಫಿ ಕುಡ್ದಿಲ್ಲ ಅಂದರೆ ಸ್ವಲ್ಪ ತಲೆನೋವು ಬಂದುಬಿಡುತ್ತೆ ಅವಾಗವಾಗ. ಹ್ಯಾಬಿಟ್ ಏನು ಮಾಡ್ಕೊಂಡಿಲ್ಲ, ಕುಡಿಬೇಕು ಅಂತ ಅನಿಸಿದಾಗ ಕಾಫಿ ಮಾಡ್ಕೊಂಡು ಕುಡಿತೀನಿ ಸ್ವಲ್ಪ ಸ್ಟ್ರಾಂಗಾಗಿ. ಇತ್ತೀಚೆಗೆ ಕಾಫಿ ಎಲ್ಲ ಕುಡಿಬೇಕು, ಪರ್ ಡೇಗೆ 2 ಕಪ್ ಕಾಫಿ ಕುಡಿಬೇಕು, ಒಳ್ಳೆಯದು, ಹಾರ್ಟ್ ಅಟ್ಯಾಕ್ ಅದೆಲ್ಲ ಆಗಲ್ಲ, ಹಾರ್ಟ್ಗೆ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೆ ಕುಡಿತೀನಿ ಯಾವಾಗಾದರೂ ಒಂದೊಂದು ಸಲ ಕುಡಿಬೇಕು ಅನಿಸಿದ್ರೆ ಕುಡಿತೀನಿ. ಇವಾಗ ವೆದರೂ ಒಂಥರ ಇದೆ ಅಲ್ವಾ, ಚಳಿ ಚಳಿಯಾಗಿ, ಅದಕ್ಕೆ ಬಿಸಿ ಬಿಸಿ ಏನಾದರೂ ಕುಡಿಬೇಕು ಅಂತ ಅನಿಸುತ್ತೆ. ಆಮೇಲೆ ಅಮ್ಮ ಎಲ್ಲ ಆಚೆ ಹೋಗಿದ್ರು, ಸರಿ ನನ್ನ ಮಗಳಿಗೆ ಸ್ನಾನ ಮಾಡಿಸಿ ಒಂದು ವೀಡಿಯೋ ಮಾಡೋಣ ಅಂತೇಳ್ಬಿಟ್ಟು ರೆಡಿ ಮಾಡಿದ್ದೆ. ಅದೇ ಈಗ ಟ್ರೆಂಡಿಂಗಲ್ಲಿದೆಯಲ್ಲ, ಬಂದರೋ ಬಂದರೋ ಬಾವ ಬಂದರೋ, ಆ ಸಾಂಗಿಗೆ ಡ್ಯಾನ್ಸ್ ಮಾಡು ಅಂತಂದರೆ ಅವಳಿಗೆ ಹೇಳ್ಕೊಟ್ಟೆ, ಮಾಡೋಕ್ಕೆ ಬರಲಿಲ್ಲ. ಸರಿ ಟ್ರೈ ಮಾಡಿ ಮಾಡಿ ಸಾಕಾಯಿತು, ಸರಿ ಅಂತೇಳ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಆಮೇಲೆ ವಾಕಿಂಗ್ ಮಾಡೋಣ ಅಂತೇಳ್ಬಿಟ್ಟು ಮೇಲೆಗಡೆ ಬಂದ್ವಿ. ಒಳಗಡೆನೇ ಇದ್ದಿದ್ದು ಬೇಜಾರಾಗ್ತಿತ್ತು, ಹಾಗೆ ಮೇಲ್ಗಡೆನೇ ಬಂದ್ವಿ. ನನ್ನ ಮಗಳು ಮೇಲೆ ಬರೋದಕ್ಕೆ ಕಾಯ್ತಾ ಇರ್ತಾಳೆ, ಇಲ್ಲೆಲ್ಲ ಓಡಾಡೋದಕ್ಕೆ. ನಾವು ಆಚೆ ಕಡೆ ಬಿಡೋದಿಲ್ಲ, ಯಾಕಂದರೆ ರೋಡ್ ಇದೆ, ವೆಹಿಕಲ್ಸ್ ಓಡಾಡುತ್ತೆ ಅಂತೇಳ್ಬಿಟ್ಟು. ಒಳಗೆ ಮನೆ ಒಳಗಡೆನೇ ಕಟ್ಟಂಗಾಗುತ್ತೆ. ಅದಕ್ಕೆ ಸ್ವಲ್ಪ ಹೊತ್ತು ಮೇಲೆ ಕರ್ಕೊಂಬರ್ತೀನಿ ಯಾವಾಗ್ಲೂ, ಸ್ವಲ್ಪ ಹೊತ್ತು ಆಚೆ ಆ ಕಡೆ ಎಲ್ಲ ನೋಡ್ಕೊಂಡಿರಲಿ ಅಂತ ಹೇಳ್ಬಿಟ್ಟು. ನಾವೇನಾದರೂ ಔಟ್ಸೈಡ್ ಗೇಟ್ ತೆಗೆದು ಆಚೆ ಕಡೆ ಬಿಟ್ಟಿದ್ದೀವಿ ಅಂತಂದರೆ ಕೈಗೆ ಸಿಕ್ಕಲ್ಲ, ಯಾರು ಕರೆದ್ರೂ ಅವ್ರ ಹಿಂದೆ ಹೋಗ್ತಾ ಇರ್ತಾಳೆ. ಆಮೇಲೆ ಹಾಗೆ ಈವ್ನಿಂಗ್ ಆಯಿತು, ಅಮ್ಮ ಆಚೆ ಕಡೆ ಕೆಲಸ ಮಾಡ್ತಾಯಿದ್ರು, ತುಂಬ ಸೊಳ್ಳೆಗಳಿತ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊಗೆ ಹಾಕು ಅಂದರು. ನಮ್ಮ ಮನೆ ಹತ್ರ ಕೋಳಿ ಇರೋದು, ಅವು ಮೇವು ತಿನ್ನೋದಕ್ಕೆ ಎಲ್ಲ ಒಂಥರ ಗಲೀಜು ಮಾಡಿ ಇಡ್ತವೆ. ಸೊ ಅದಕ್ಕೆ ಅಲ್ಲಲ್ಲಲ್ಲಿ ಪೇಪರೆಲ್ಲ ಇತ್ತು, ಬೆಂಕಿ ಇಟ್ಬಿಟ್ಟು ಇದು ನೀಲಗಿರಿ ಸೊಪ್ಪನ್ನ ಸ್ವಲ್ಪ ಹೊಗೆ ಹಾಕ್ಬಿಟ್ರೆ ಸೊಳ್ಳೆ ಎಲ್ಲ ಏನೂ ಬರೋದಿಲ್ಲ, ಸ್ವಲ್ಪ ಹೊತ್ತು ಹೊಗೆಗೆಲ್ಲ ಹೋಗ್ಬಿಡ್ತವೆ ಅಂತೇಳ್ಬಿಟ್ಟು ಹೊಗೆ ಹಾಕು ಅಂತ ಹೇಳಿದ್ರು. ಮತ್ತು ಎಲ್ಲ ಸೊಪ್ಪೆಲ್ಲ ಕಿತ್ಕೊಂಡೋಗಿ ಆ ಬೆಂಕಿ ಮೇಲೆ ಹಾಕಿದ್ರೆ ಹೊಗೆ ಎಲ್ಲ, ಇದು ಬೆಂಕಿ ಎಲ್ಲ ಹಾರೋಗಿ ಹೊಗೆ ಬರುತ್ತೆ. ಆವಾಗ ಸ್ವಲ್ಪ ಸೊಳ್ಳೆಗಳು ಕಡಿಮೆ ಆಗುತ್ತೆ. ಆ ಸ್ಮೆಲ್ಲಿಗೆ, ಹಸಿ ಸ್ಮೆಲ್ಲಿಗೆ ಸೊಳ್ಳೆಗಳು ಅದೆಲ್ಲ ಏನು ಬರೋದಿಲ್ಲ. ಸೊ ಇವಾಗ ಜಾಸ್ತಿ ಮಳೆ ಬಂದು ಎಲ್ಲ ನೀಟಾಗಿ ಹಸಿರಾಗಿದೆ ಅಲ್ಲ, ಹಾಗಾಗಿ ಸೊಳ್ಳೆಗಳು ಜಾಸ್ತಿ ಇವಾಗ. ಸ್ವಲ್ಪ ಹೊತ್ತು ಆಚೆ ಕೂತ್ಕೊಳ್ಳೋದಕ್ಕಾಗಲ್ಲ. ಹಂಗೆ ನಮ್ಮ ಮನೆ ಮುಂದೆ ದಾರಿನಲ್ಲಿ ನನ್ನ ಮಗಳು ಸ್ವಲ್ಪ ಹೊತ್ತು ಓಡಾಡಲಿ ಅಂತೇಳಿ ಬಿಟ್ಟರೆ ಹಂಗೆ ಮುಂದಕ್ಕೆ ಹೋಗ್ತಾ ಇದ್ದಾಳೆ. ಅವಳಿಗೊಂಥರ ಖುಷಿ ಓಡಾಡಬೇಕು, ಬಾಮ್ಮ ಹೋಗೋಣ ಬಾ ಬಾ ಅಂತ ಕರ್ಕೊಂಡು ಹೋಗ್ತಾ ಇದ್ದಾಳೆ. ಮತ್ತು ಯಾರೋ ಯಪ್ಪ ಬರ್ತಾ ಇದ್ದಾನೆ ಅಂದ ತಕ್ಷಣ ಓಡಿ ಬಂದುಬಿಟ್ಲು ವಾಪಸ್. ಆಚೆ ಓಡಾಡ್ಬೇಕು ಬಿಟ್ಟರೆ ಒಂಥರ ಕರುನ ಬಿಟ್ಟರೆ ಹೆಂಗೆ ಓಡುತ್ತೆ ಹಂಗೆ ಆಡ್ತಾಳೆ. ನಾವು ಜಾಸ್ತಿ ಆಚೆ ಕಡೆ ಬಿಡೋದಿಲ್ಲ, ಅಂದರೆ ಯಾರೂ ಇರೋದಿಲ್ಲ, ಎಲ್ಲ ಸ್ಕೂಲ್ಗೆ ಹೋಗಿರ್ತಾರೆ. ಸೊ ಹಾಗಾಗಿ ಆಚೆ ಕಡೆ ಬಿಡೋದಿಲ್ಲ. ಇದು ವಾಚ್ ಮಾಡಿಕೊಡು, ವಾಚ್ ಮಾಡಿಕೊಡು, ಇದು ನಾವು ಚಿಕ್ಕ ಮಕ್ಕಳಲ್ಲಿ ವಾಚ್ ಮಾಡ್ತಾಯಿದ್ವಿ ಅಂತ ಹೇಳಿದೆ. ಅದಕ್ಕೆ ನನಗೆ ವಾಚ್ ಮಾಡಿಕೊಡು, ವಾಚ್ ಮಾಡಿಕೊಡು ಅಂತ ಹೇಳಿಬಿಟ್ಟು ಇದು ಬಾಳೆ ಎಲೆನ ಕಿತ್ಕೊಂಡು ಕಿತ್ಕೊಂಡು ಬರ್ತಿದ್ದಾಳೆ. ನಾವು ವಾಚ್ ಮಾಡ್ತಾಯಿದ್ದಿದ್ದು ತೆಂಗಿನ ಗರಿಯಲ್ಲಿ, ಅದರಲ್ಲಿ ವಾಚ್ ಮಾಡ್ಕೊತಾ ಇದ್ದಿದ್ದು. ಅದಕ್ಕೆ ಇವಳು ನನಗೆ ವಾಚ್ ಮಾಡಿಕೊಡು ಮಾಡಿಕೊಡು ಅಂತ ಇದ್ದಾಳೆ. ಇದು ಸಾಯಂಕಾಲ 5:30 6 ಗಂಟೆ ಆಗಿತ್ತು. ಕೋಳಿಗಳಿಗೆ ಮನೆ ಹತ್ರನೇ ಬರ್ತವೆ, ಮುಚ್ತಾರೆ, ಏನಾದರೂ ಬೇಳೆ ಕಾಳೆಲ್ಲ ಹಾಕ್ತಾರೆ ಅಂತ ಹೇಳಿಬಿಟ್ಟು ಮನೆ ಹತ್ರ ಬರ್ತಾಯಿದ್ದಾವೆ. ನಾನು ಅಕ್ಕಿ ಎತ್ಕೊಂಡು ಕರೆದು ಹಾಕ್ತಾಯಿದ್ರೆ ಬರಲಿಲ್ಲ. ಅವರು ಡೈಲಿ ಯಾರು ಊಟ ಹಾಕ್ತಾರೋ ಅವರು ಆಚೆ ಕಡೆ ಬಂದ ತಕ್ಷಣ ಓಡಿ ಬರ್ತವೆ. ನಾನು ಊಟ ಅದೆಲ್ಲ ಏನು ಹೆಚ್ಚಿಗೆ ಹಾಕಲ್ಲ, ಕೋಳಿ ಎಲ್ಲ ನಮ್ಮಮ್ಮನೇ ನೋಡ್ಕೋತಾರೆ. ನೋಡಿ, ರಾಗಿ ಅಕ್ಕಿ ಎಲ್ಲ ಚೆಲ್ಲಿದ್ದೀನಿ, ಕರೆದ್ರೂ ಬಂದಿಲ್ಲ. ಇದು ಒಂದೇ ಒಂದು ಬಂದಿದೆ. ನಾವು ಮುಂಚೆ ಎಲ್ಲ ಕೋಳಿ ಜಾಸ್ತಿ ಸಾಕ್ತಾಯಿದ್ವಿ. ಆವಾಗ ಒಂದು 10-15 ವರ್ಷದ ಹಿಂದೆ. ಅಮ್ಮ ಇತ್ತೀಚೆಗೆ ಬಿಟ್ಟಿದ್ರು, ಕೆಲಸ ಜಾಸ್ತಿ, ಅದನ್ನೆಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಇವಾಗ ರೀಸೆಂಟಾಗಿ ಒಂದೇ ಒಂದು ಕೋಳಿ ತರಿಸ್ಕೊಂಡಿದ್ರು. ಅದರಲ್ಲಿ 9 ಮರಿ ಏನೋ ಇತ್ತು. ಅದ್ರಲ್ಲಿ 4 ಮರಿ ಏನೋ ನಾಯಿನೋ ಮುಂಗ್ಸಿನೋ ಏನೋ ತಿನ್ಕೊಂಡ್ಬಿಡ್ತು. ಇನ್ನೊಂದು 5 ಉಳಿದಿದೆ. ಅವು ಚೆನ್ನಾಗಿ ಡೆವಲಪ್ ಆಗಿದೆ ಇವಾಗ. ಈಗ ಅಂಗಡಿಗೆಲ್ಲ ಹೋದರೆ ನಾಟಿ ಕೋಳಿ ತುಂಬ ರೇಟಲ್ಲ, ಅದಕ್ಕೆ ಯಾರಾದರೂ ನೆಂಟರು ಬಂದರೆ ಒಂದು ಕೋಳಿ ಕೊಯ್ಬೋದು ನಮ್ಮ ಮನೆಯಲ್ಲೇ ಅಂತ ಹೇಳಿಬಿಟ್ಟು ನಮ್ಮಮ್ಮ ಮನೆಯಲ್ಲೇ ಸಾಕ್ತಾಯಿದ್ದಾರೆ. ಯಾಕಂದರೆ ಮನೇಲಿ ಏನಾದರೂ ಉಳಿಯುತ್ತಲ್ಲ, ತಿಂದಿರೋದು ಕರ್ಬೇವಿನ ಸೊಪ್ಪು, ಟೊಮೆಟೊ, ಮೆಣಸಿನ್ಕಾಯಿ ಅದೆಲ್ಲ ಸ್ವಲ್ಪ ಮಿಕ್ಕಿರೋ ಊಟ ಅದೆಲ್ಲ ಹಾಕ್ತೀವಿ, ತಿನ್ಕೊಂಡು ಆರಾಮಾಗಿರುತ್ತೆ. ಇದು ಸೆಕೆಂಡ್ ಟೈಮ್ ಇವಾಗ ಮೊಟ್ಟೆ ಇಟ್ಟು ಕಾವು ಕೊಳ್ಸಿರೋದು. ಇದು ಎಷ್ಟು ಚೆನ್ನಾಗಿ ಸೇಫಾಗಿ ಸಾಕುತ್ತೆ ಗೊತ್ತಾ ಮಕ್ಕಳನ್ನ, ಒಂದು ಮರಿನೂ ಮಿಸ್ ಮಾಡಲ್ಲ. ಇದು ಬಿಟ್ಟ ಮೇಲೇ 4 ಮರಿ ಮಿಸ್ ಆಗಿದ್ದು.
ಆಮೇಲೆ ನನ್ನ ಮಗಳಿಗೆ ವಾಚ್ ಮಾಡಿಕೊಡು ಮಾಡಿಕೊಡು ಅಂತೇಳ್ಬಿಟ್ಟು ಬಿಡಲೇ ಇಲ್ಲ. ಕೊನೆಗೆ ನೋಡಿ ಈ ಥರ ಮಾಡಿದೆ ವಾಚ್. ಕಟ್ಟು ಕಟ್ಟು ಅಂತ ತಲೆ ತಿಂತಾ ಇದ್ದಾಳೆ ಆವಾಗಿಂದ. ಆಚೆ ಬೇರೆ ಕೂತಿದ್ವಿ, ಸೊಳ್ಳೆಗಳು ಬೇರೆ ಕಚ್ತಾ ಇದ್ದಾವೆ. ಇದನ್ನು ಕಟ್ಟು ಅಮ್ಮ, ಇದನ್ನು ಕಟ್ಟು ಕಟ್ಟು ಅಂತ ಹೇಳ್ಬಿಟ್ಟು ಹಠ ಮಾಡ್ತಾ ಇದ್ದಾಳೆ. ನೋಡಿ, ಕಟ್ಟೋವರೆಗೂ ಬಿಡಲಿಲ್ಲ. ಅದು ಈ ಎಲೆನೆಲ್ಲ ತುಂಬ ಶಾರ್ಟ್ ಆಯಿತು. ತೆಂಗಿನ ಗರಿಯಲ್ಲಾಗಿದ್ದರೆ ದೊಡ್ಡದಾಗ್ತಾಯಿತ್ತು. ಇದು ಬಾಳೆ ಎಲೆಯಲ್ಲಿ ಅಲ್ವಾ ಮಾಡಿರೋದು, ಹಂಗಾಗಿ ಅವಳ ಕೈಗೆ ಚಿಕ್ಕದಾಯ್ತು ಇದು. ನಾವು ಚಿಕ್ಕ ಮಕ್ಕಳಲ್ಲಿ ಜಾಸ್ತಿ ಆಟ ಆಡ್ತಾಯಿದ್ದೆ ನಾನು ಈ ಥರ. ನನಗೆ ತೆಂಗಿನ ಗರಿ ಸಿಕ್ಕಿದ್ರೆ ವಾಚ್ ಮಾಡೋದೇ ಕೆಲಸ ನನಗೆ. ಇದೆಲ್ಲ ಮೆಮೊರೀಸ್ ಚೆನ್ನಾಗಿರುತ್ತೆ. ಆಮೇಲೆ ಹಂಗೆ ನೈಟ್ ಆಯಿತು, ಏನಾದರೂ ತಿನ್ನಬೇಕು ಅಂತ ಕ್ರೇವಿಂಗ್ಸ್ ಆಗ್ತಾಯಿತ್ತು ನನಗೆ. ಮನೆಯಲ್ಲಿ ಮುದ್ದೆ ಸಾರು ಅನ್ನ ತಿಂದು ತಿಂದು ಬೇಜಾರಾಗಿತ್ತು. ಅದರಲ್ಲಿ ಬೇರೆ ಈ ನಡುವೆ ಟೈಫಾಯ್ಡ್ ಆಗಿ ಟ್ಯಾಬ್ಲೆಟ್ಸು ಮೆಡಿಸನ್ ತೊಗೊಂಡು ಬಾಯೆಲ್ಲ ಒಂಥರ ಕಸರೆ ಕಸರೆ ಆಗ್ತಾಯಿತ್ತು. ಅದಕ್ಕೆ ಫ್ರೈಡ್ ರೈಸ್ ತರಿಸ್ಕೊಂಡೆ. ಅಮ್ಮ ಹೇಳ್ತಾಯಿದ್ರು, ಇವಾಗಲೇ ಜ್ವರ ಬಂದು ವಾಸಿಯಾಗಿದೆ, ಔಟ್ಸೈಡ್ ಫುಡ್ಡೆಲ್ಲ ತಿನ್ನಬಾರ್ದು, ಮತ್ತು ತಿಂದೇನಾದರೂ ಮತ್ತೆ ಹುಷಾರು ತಪ್ಪಿದ್ರೆ ನೀನು ಊರಿಗೆ ಹೋಗು ಅಂತ. ಸರಿ ಅಮ್ಮ ಆಯಿತು ಹೋಗ್ತೀನಿ ಅಂತ ಹೇಳಿದೆ. ಮತ್ತು ನನ್ನ ಮಗಳು ಮಧ್ಯಾಹ್ನ ಎಲ್ಲ ಮಲಗು ಮಲಗು ಅಂದರೆ ಮಲಗೋದೇ ಇಲ್ಲ, ಟೈಮ್ ಪಾಸ್ ಮಾಡ್ಕೊಂಡು ಹಂಗೆ ಆಟ ಆಡ್ಕೊಂಡು ಇದ್ದೋಗ್ಬಿಡ್ತಾಳೆ. ಸಾಯಂಕಾಲ ಟಯರ್ಡ್ ಆಗುತ್ತೆ, ಆವಾಗ ಅವಳೇ ಸೈಲೆಂಟಾಗಿ ಮಲ್ಕೊಂಡು ನಿದ್ದೆ ಮಾಡಿಬಿಡ್ತಾಳೆ. ಮತ್ತು ನಾವು ನಿದ್ದೆ ಮಾಡೋ ಟೈಮ್ಗೆ ಇವಳು ಎದ್ದೇಳ್ತಾಳೆ. ರಾತ್ರಿ 1 ಗಂಟೆ 2 ಗಂಟೆ ಆದರೂ ಮಲಗೋದೇ ಇಲ್ಲ. ಊಟ ಮಾಡು ಅಂದರೆ ಇನ್ನೂ ಬೇಡ ನನಗೆ, ಲೇಟಾಗಿ ತಿಂತೀನಿ ಅಂತ ಹೇಳಿದ್ಲು. ಸರಿ 11:30 ಆಗುತ್ತೆ ಟೈಮು. ಅಮ್ಮ ಊಟ ಮಾಡಬೇಕು ತಿನ್ನಿಸು ಅಂತಂದ್ಲು. ತಿನ್ನಿಸ್ದೆ. ಫೋನ್ ಕೊಡು ಊಟ ಮಾಡ್ತೀನಿ ಅಂತಾಳೆ. ನಾನು ಚಿಕ್ಕ ಮಗು ಇದ್ದಾಗ ಫೋನ್ ಕೊಟ್ಟು ಕೆಲಸ ಮಾಡ್ಕೊಳ್ತಾಯಿದ್ದೆ, ನೋಡ್ಕೊಳ್ಳೋಕೆ ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು. ಇವಾಗ ಅದೇ ರೂಢಿ ಆಗಿಬಿಟ್ಟಿದೆ. ಫೋನ್ ಇಲ್ಲದೆ ಏನೂ ಕೆಲಸ ಮಾಡಲ್ಲ ಅಂತಾಳೆ. ಏನಾದರೂ ಕೆಲಸ ಮಾಡಬೇಕಂದ್ರೆ ಫೋನ್ ಕೊಡು ಅಂತಾಳೆ. ಸೊ ಹಂಗಾಗ್ಬಿಟ್ಟಿದೆ, ನಾವೇ ರೂಢಿ ಮಾಡಿಸೋದೆಲ್ಲ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you so much, bye.